Hi hello friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ನಾನು ಬ್ರೇಕಿಂಗ್ ನ್ಯೂಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಈಗ ಆಲ್ರೆಡಿ ಗೊತ್ತಿರುವಂಥ ಸುದ್ದಿನೇ, ಗೌಡಗೆರೆ ಹತ್ರ ಬಂದಿರುವಂತಹ ಈ ಚಾಮುಂಡೇಶ್ವರಿಯ ಸನ್ನಿಧಿ ಬಗ್ಗೆ ನಿಮ್ಗೆ ಏನಾದರೂ ತಿಳ್ಕೊಳ್ಬೇಕು ಅಂದರೆ ಸೊ ಈ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನನ್ನ ಚಾನಲ್ನ ಯಾರು ಇನ್ನೂ ನೋಡದೆ ಇರೋವಂತಹ ಸಾಮಾನ್ಯ ಜನರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋ ಕಡೆವರೆಗೂ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ಈ ಒಂದು ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಪರಿಪರಿಯಾಗಿ. ನೀವು ನೋಡ್ತಾ ಇರ್ಬೋದು ಈ ಗೌಡಗೆರೆಯಲ್ಲಿರುವಂತಹ ಚಾಮುಂಡೇಶ್ವರಿಯ ದೇವಸ್ಥಾನದ ಒಂದು ಪ್ರಾಮುಖ್ಯತೆಯಲ್ಲಿ ಸೊ ತೆಂಗಿನಕಾಯಿ ಪಾತ್ರ ತುಂಬ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ತೆಂಗಿನಕಾಯಿನ ಯಾಕೆ ತೊಗೊಂಡು ಹೋಗ್ತಾರೆ ಅಂತ ಹಲವಾರು ಜನಕ್ಕೆ ತುಂಬ ಒಂದು ಮನಸ್ಸಿನಲ್ಲಿ ಗೊಂದಲ ಅಂತಲೇ ಹೇಳ್ಬೋದು. ಏನಕ್ಕೋಸ್ಕರ ತೆಂಗಿನಕಾಯಿ ತೊಗೊಂಡು ಹೋಗ್ತಾ ಇದ್ದಾರೆ ಅಂದರೆ ಅದು ಒಂದು ನಮ್ಮ ಕಷ್ಟವನ್ನು ಪರಿಹಾರ ಮಾಡುವ ಒಂದು ಪ್ರತ್ಯೇಕ ಒಂದು ವಸ್ತು ಆಗಿದೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿರುವಂತಹ ಅರ್ಚಕರಾದಂತಹವರು ತಮ್ಮ ಒಂದು ಕಷ್ಟವನ್ನು ನೀವು ಬಗೆಹರಿಸ್ಕೊಬೇಕಾದ್ರೆ ಈ ರೀತಿಯ ಒಂದು ತೆಂಗಿನಕಾಯಿಯನ್ನು ಏಳು ಸುತ್ತ ಹಾಕಿ ದೇವಸ್ಥಾನದಲ್ಲಿ ಸನ್ನಿಧಿಯಲ್ಲಿ ತಾಮಂದು ಕಟ್ಟಿದರೆ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಅಂದರೆ ಅರ್ಚಕರು ಹೇಳಿದ ಮಾತು ನಿಜವಾಗ್ಲೂ ಸತ್ಯವ ಸುಳ್ಳು ಅಂತ ಹೇಳ್ಬಿಟ್ಟು ಹಲವಾರು ಜನರು ಪರೀಕ್ಷೆ ಮಾಡಿ ನೋಡಿದ್ದಾರೆ. ಅದರಲ್ಲಿ ಅತಿ ಅಂದರೆ 100ಕ್ಕೆ 99% ಜನ ತುಂಬ ಒಂದು ಉತ್ತಮ ಒಂದು ಅವಕಾಶವನ್ನು ಕಲ್ಪಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಸತ್ಯ ತಿಳಿದ ಹಲವಾರು ಜನರು ಎಲ್ಲೆಲ್ಲಿ ಮೂಲೆ ಮೂಲೆಯಿಂದ ಬಂದು ತಾಯಿ ದರ್ಶನವನ್ನು ಪಡಿತಾ ಇದ್ದಾರೆ. ಸೊ ನಿಮಗೇನಾದರೂ ಈ ರೀತಿಯ ಒಂದು ನೀವು ಸಂಕಷ್ಟದಲ್ಲಿದ್ದರೆ, ಮನೆ ಕಟ್ಟೋಕ್ಕಾಗದೆ ತುಂಬ ಒದ್ದಾಡ್ತಾ ಇದ್ದರೆ, ಮತ್ತು ಮಕ್ಕಳಿಲ್ಲದೆ ತುಂಬ ವರ್ಷಗಳಿಂದ ನೀವಿದ್ದರೆ, ಸೊ ದಯವಿಟ್ಟು ಈ ಕೂಡಲೇ ನೀವು ಈ ಒಂದು ಗೌಡಗೆರೆ ಸನ್ನಿಧಿ ಬಂದು ತಾಯಿ ದರ್ಶನ ನೀವು ಮಾಡಿದ್ರಂತೂ ದೇವರ ಆಣೆಗೂ ಯಾವುದೇ ಕಾರಣಕ್ಕೂ ನಿಮಗೆ ವರಪ್ರಸಾದ ಮಿಸ್ ಇಲ್ಲ ಅಂತಲೇ ಹೇಳ್ಬೋದು. ತಾಯಿಯ ಆಶೀರ್ವಾದ ನಿಮಗೆ ಸದಾ ಇದ್ದೇ ಇರುತ್ತೆ, ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತೊಂದು ರೀತಿಯಲ್ಲಿ ಹೇಳಬೇಕು ಅಂದರೆ, ಸೊ ಇಲ್ಲಿ ಬಸವಣ್ಣ ದೇವರು ಒಂದು ನೆಲೆಯಾಗಿ ಇಲ್ಲಿ ನೆಲೆಸಿದ್ದಾರೆ ಅಂತಲೇ ಹೇಳ್ಬೋದು. ತನ್ನ ಕಷ್ಟವನ್ನು ಆ ಬಸವಣ್ಣ ದೇವರ ಹತ್ರನೂ ಸಹ ನೀವು ಹೇಳಿಕೊಳ್ಬೋದು ಅಂತಲೇ ಹೇಳ್ಬೋದು. ಸೊ ಅರ್ಚಕರ ಪ್ರತಿಕ್ರಿಯೆ ಹೇಳ್ತಾ ಇದ್ದಾರೆ, ಈ ಒಂದು ಆಷಾಢ ಮಾಸದಲ್ಲಿ ತುಂಬ ಜನಸಂಖ್ಯೆ ಜಾಸ್ತಿ ಆಗಿ ಇನ್ನೂ 1.5-2 ತಿಂಗಳು ಸ್ವಲ್ಪ ಜನಸಂಖ್ಯೆ ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ಹಲವಾರು ಕಡೆ ಅರ್ಚಕರು ಹೇಳ್ತಾ ಇದ್ದಾರೆ. ಸೊ ಜನ ಅನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಈ ಶಕ್ತಿ ದೇವತೆಯ ಬಗ್ಗೆ ನೀವೇನಾದರೂ ತಿಳ್ಕೊಬೇಕು ಅಂದರೆ ಈ ಕೂಡಲೇ ಸೊ ಚನ್ನಪಟ್ಟಣದ ಹತ್ತಿರ ಅಂದರೆ ಕುಣಿಗಲ್ಲು ತಾಲೂಕಿನ ಚನ್ನಪಟ್ಟಣ ತಾಲೂಕು ಜಿಲ್ಲೆ ಹತ್ರ ನೀವು ಸೊ ಅಲ್ಲಿ ಹೋಗಿ ಯಾರಾದರೂ ಕೇಳಿ ಗೌಡಗೆರೆ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಸೊ ಬಸವಪುರ ಗೌಡಗೆರೆ ಕೇಳಿದ್ರೆ ಪೂರ್ತಿ ವಿಳಾಸನ ತಿಳಿಸ್ತಾರೆ ಅಂತಲೇ ಹೇಳ್ಬೋದು. ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಈ ಕೂಡಲೇ ನೀವು ತಡ ಮಾಡದೆ ಹೋಗಿ ಸನ್ನಿಧಿಗೆ ಹೋಗಿ ತಾಯಿ ಅಮ್ಮನ ದರ್ಶನ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಷ್ಟು ಜನ ತನ್ನ ಕಷ್ಟದಲ್ಲಿ ಮುಳುಗಿದಾರೋ ಅಷ್ಟು ಜನ ಹೋಗಿ ನಿಮ್ಮ ಕಷ್ಟವನ್ನು ಆ ಒಂದು ದೇವಸ್ಥಾನದಲ್ಲಿ ಪರಿಹಾರ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ದಯವಿಟ್ಟು ಹಲವಾರು ಜನ ಬೇರೆ ಕಡೆ ನಾನಾ ರೀತಿಯ ದುಡ್ಡು ಆಸ್ಪತ್ರೆಗೆ ಇಕ್ತಾ ಇರುವಂತಹ ಕೆಲವು ಜನರು ಈ ಒಂದು ಸನ್ನಿಧಿಗೆ ಒಂದು ಸಲ ಹೋಗಿ ಬನ್ನಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಆಸ್ಪತ್ರೆಗೆ ಅಂತ ಹೇಳ್ಬಿಟ್ಟು ಸಾವಿರಾರು ಲಕ್ಷಗಟ್ಟಲೆ ನೀವು ಖರ್ಚು ಮಾಡ್ತಾ ಇದ್ದೀರಾ. ಅದೇ ದುಡ್ಡನ್ನು ನೀವು ಸ್ವಲ್ಪ ನಿಮ್ಮ ಒಂದು ಪ್ರಮಾಣ ಅಂದರೆ ಮನಸ್ಸಿನ ಪೂರ್ತಿ ತಾಯಿನ ನಂಬಿ ನೀವು ಆ ದೇವಸ್ಥಾನಕ್ಕೆ ಹೋಗಿ ಬಂದರೆ ನಿಮ್ಮ ಕಷ್ಟವೆಲ್ಲ ನೀರು ಥರ ಎಲ್ಲ ಕಷ್ಟನೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನು ತೋರಿಸ್ತಾ ಇರುವಂಥ ಈ ಬಸವಣ್ಣನ ಹತ್ರ ನಿಮ್ಮ ಕಷ್ಟ ಎಲ್ಲ ಕೇಳ್ಕೊಂಡ್ರೆ ನಿಮ್ಮ ಕಷ್ಟ ಎಲ್ಲ ತುಂಬ ಅತಿ ಬೇಗ ಕ್ಷಣದಲ್ಲಿ ಪರಿಹಾರ ಆಗುತ್ತೆ ಅಂತಲೇ ಕೇಳ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಯೋಚನೆ ಮಾಡ್ತಾ ಇದ್ದೀರಾ, ಯಾರೆಲ್ಲ ಇನ್ನೂ ಏನು ಮಾಡೋದು, ನಿಜನಾ ಇದು ಸುಳ್ಳ ಇದು ಅಂತ ಎಷ್ಟೋ ಜನ ಯೋಚನೆ ಮಾಡ್ತಾ ಇರುವಂಥವ್ರು, ದಯವಿಟ್ಟು ಈ ಕೂಡಲೇ ನೀವು ಹೋಗ್ಬಿಟ್ಟು ತಾಯಿ ದರ್ಶನ ಮಾಡೇ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನೂ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ ಇಲ್ಲಿ ಜನ ನೋಡಿ, ಜನ ನೋಡಿದ್ರು ನಿಮ್ಗಿನ್ನ ನಿಮಗೆ ಮನ್ಸು ಬಂದಿಲ್ಲ ಅಂದರೆ ನೀವೊಂದು ಸಲ ಟೆಸ್ಟ್ ಮಾಡಿ ನೋಡಿ. ತಾಯಿಗೆ ಒಂದು ನಿಮ್ಮ ಒಂದು ಸಂಕಲ್ಪ ಮಾಡಿ ತಾಯಿ ಹತ್ರ ನೀವು ಕೇಳ್ಕೊಳ್ಳಿ. ಆ ಒಂದು ಸಂಕಲ್ಪದ ಪ್ರಕಾರ ನಿಮ್ಮ ಕಷ್ಟ ಈಡೇರಿದ್ರೆ ನೀವು ಈ ಕೂಡಲೇ ಹೋಗ್ಬಿಟ್ಟು ತಾಯಿ ಸನ್ನಿಧಿಲಿ ಎಲ್ಲ ಕಷ್ಟವನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Take care, bye.